ಬದಾಯಿನಿ ಅಂತ. ನಾನು ಆಗಸ್ಟ್ ಹದಿನಾರನೇ ತಾರೀಕು ನೂತನವಾಗಿ ಮಂಡ್ಯ ಜಿಲ್ಲೆಗೆ ಮಹಿಳಾ ಅಧ್ಯಕ್ಷೆಯಾಗಿ ನಾನು ಆಯ್ಕೆಯಾಗಿದ್ದೇನೆ. ಜೊತೆಗೆ ನಾನು ಆಯ್ಕೆಯಾದ ದಿನದಿಂದ ನಾವು ಹೆಚ್ಚಾಗಿ ಹೆಣ್ಣುಮಕ್ಕಳ ಪರವಾಗಿ ಸಂಘಟಿತರಾಗಬೇಕು ಅನ್ನೋ ಉದ್ದೇಶಕ್ಕೆ ಆದಷ್ಟು ಹೆಣ್ಮಕ್ಳುಗಳ ಪರ ಜೊತೆಗೆ ಸೇರಿಕೊಂಡು ನಾವು ಸಂಘಟನೆಯಲ್ಲಿ ಮುಂದುವರ್ತಾ ಬರ್ತಾ ಇದ್ದೀವಿ. ಇದೇ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅತಿ ಹೆಚ್ಚು ಗ್ಯಾರಂಟಿಗಳನ್ನು ನಮ್ಮ ಹೆಣ್ಮಕ್ಳಿಗೆ ಕೊಟ್ಟಿರೋ ಉದ್ದೇಶದಿಂದ ಆ ಎಲ್ಲ ಗೃಹಲಕ್ಷ್ಮಿ ಯೋಜನೆಗಳಾಗಿರ್ಬೋದು, ಶಕ್ತಿ ಯೋಜನೆಗಳಾಗಿರ್ಬೋದು ಮತ್ತು ಗೃಹಜ್ಯೋತಿ ಯೋಜನೆಗಳಾಗಿರ್ಬೋದು, ಇವೆಲ್ಲ ಕೂಡ ಕೊಡ್ತಿರೋದು ಏನಕ್ಕೆ ಅಂತಂದರೆ ನಮ್ಮ ಹೆಣ್ಮಕ್ಳು ಅವರ ಮನೆಗಳನ್ನೆಲ್ಲಾನು ಕಟ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಕರ್ನಾಟಕ ಸರ್ಕಾರ ಕೊಡ್ತಾ ಬಂದಿದೆ. ಈ ಯೋಜನೆಗಳನ್ನು ಒಳಗೂಡಿಸ್ಕೊಂಡು ನಾವು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಹೆಣ್ಮಕ್ಳುಗಳನ್ನು ಸಂಘಟನೆಗಳನ್ನು ಅತಿ ಹೆಚ್ಚು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಇದೇ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರದಂದು ಸಂಜೆ ಆರು ಗಂಟೆಗೆ ಪಡುವಲ ಆಂಜನೇಯ ಸೇವಾ ಸಮಿತಿಯ ವತಿಯಿಂದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಮತ್ತು ಅತಿ ಅದ್ಧೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಾವು ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಇನ್ನೂರೈವತ್ತು ವಾಹನಗಳನ್ನ ಹೆಣ್ಮಕ್ಳುಗಳೇ ಚಲಾಯಿಸಿಕೊಂಡು ನಾವು ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನು ನಿರ್ವಹಿಸಿ ಅಲ್ಲಿಂದ ಎಲ್ಲರೂ ಕೂಡ ನಾವು ಕೆರಗೋಡಿಗೆ ಅಲ್ಲಿ ವರ್ಗಾವಣೆ ಮಾಡಿ ಅಲ್ಲಿ ನಾವು ಗಣೇಶ ವಿಸರ್ಜನೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆದ್ದರಿಂದ ನಾನು ಎಲ್ಲ ಹೆಣ್ಮಕ್ಳಿಗೂ ಕೇಳ್ಕೊತಿರೋದಿಷ್ಟೇ, ತಾವುಗಳು ಕೂಡ ಬನ್ನಿ, ನೀವುಗಳು ಕೂಡ ಬಂದು ನಮ್ಮೊಟ್ಟಿಗೆ ಭಾಗವಹಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.
ಮತ್ತು ಈಗ ನಗರಸಭೆ ಎಲ್ಲ ಚುನಾವಣೆಗಳು ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೊತಿದ್ದೀರಾ?
ಹೌದು ಸರ್, ನಮ್ಮಲ್ಲಿ ಈಗ ನಮ್ಮ ನಗರಸಭೆ ಎಲ್ಲನೂ ಎಲ್ಲ ಕೂಡ ವಿಸರ್ಜನೆ ಆಗಿದೆ. ಈಗ ಬರುವ ಫೆಬ್ರವರಿಯಲ್ಲಿ ಮತ್ತೆ ನಮಗೆ ನಗರಸಭೆ ಚುನಾವಣೆಗಳು ಮುಂದೆ ಇರೋದ್ರಿಂದ ಮೂವತ್ತೈದು ವಾರ್ಡಲ್ಲೂ ಕೂಡ ನಮ್ಮ ಐವತ್ತು ಪರ್ಸೆಂಟ್ ಅನುಗುಣವಾಗಿ ಈ ಅತಿ ಹೆಚ್ಚು ಹೆಣ್ಣು ಮಕ್ಕಳಿಗೆ ನಾವು ಸೀಟ್ಗಳನ್ನ ಕೊಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಿದ್ದೀವಿ. ಅದೇ ರೀತಿ ಎಲ್ಲ ವಾರ್ಡ್ಗಳಲ್ಲೂ ಹೋಗಿ ನಮ್ಮ ಅಭ್ಯರ್ಥಿಗಳು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ಅವ್ರ ಪರವಾಗಿ ಶ್ರಮಿಸೋದಕ್ಕೆ ನಾವೆಲ್ಲರೂ ಸದ್ ಸದೃಢರವಾಗಿ ನಾವೆಲ್ಲರೂ ಕೆಲಸ ಮಾಡೋದಕ್ಕೆ ತಯಾರಾಗಿದ್ದೀವಿ. ಧನ್ಯವಾದಗಳು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.